ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ನಗರದ ಗಾಂಧಿ ಭವನದ ಸಭಾಂಗಣದಲ್ಲಿ ballari ತಾಲೂಕು ಮಟ್ಟದ ರೈತ ಕೃಷಿ ಕಾರ್ಮಿಕರ ಸಮ್ಮೇಳನವನ್ನು ಆಯೋಜಿಸಲಾಗಿದ್ದು, ರೈತ ಕೃಷಿ ಕಾರ್ಮಿಕರ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದಂತೆ ರೈತರೊಂದಿಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸಂಘಟನೆಯ ಮುಖಂಡರು ಹೇಳಿದ್ದು ಹೀಗೆ.
ಮುಖ್ಯವಾಗಿ ಇವತ್ತು ballari ತಾಲೂಕು ಸಮ್ಮೇಳನ ಗಾಂಧಿ ಭವನದಲ್ಲಿ ನಡೀತಾ ಇದೆ. ಏನು ballariಯ ತಾಲೂಕಿನ ಜ್ವಲಂತ ಸಮಸ್ಯೆಗಳಾಗಿರ್ತಕ್ಕಂಥ ಮೆಣಸಿನ್ಕಾಯಿ, ಭತ್ತ ಇಂಥ ಬೆಳೆಗಳಿಗೆಲ್ಲ ಇವತ್ತು ನಷ್ಟ ಆಗಿದೆ, ನಷ್ಟ ಪರಿಹಾರ ಕೊಡಬೇಕು, ರೈತ ಸಾಲ ಮನ್ನಾ ಮಾಡಬೇಕು. ಅದ್ರ ಜೊತೆಗೆ ಬ ballari ತಾಲೂಕಲ್ಲಿ ಸುಮಾರು ಮೂರುವರೆ ಸಾವಿರ ಜನ ಬಗರುಕಂ ಸಾಗುವಳಿದಾರಿದ್ದಾರೆ. ಅವರೆಲ್ಲರೂ ಅಪ್ಲಿಕೇಶನ್ ಹಾಕಿದ್ದಾರೆ, ಇದುವರೆಗೂ ಅವ್ರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಅವ್ರಿಗೆ ಹಕ್ಕುಪತ್ರ ಸಿಗಬೇಕಂತ ನಾವು ಡಿಮ್ಯಾಂಡ್ ಮಾಡಿದ್ವಿ. ಇಂಥ ಪ್ರಮುಖ ವಿಷಯಗಳ ಬಗ್ಗೆ ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡಿ ರೈತರೆಲ್ಲ ಹಲವಾರು ವಿಷಯಗಳನ್ನ ಈ ವೇದಿಕೆ ಬಂದು ಗೊತ್ತುವಳಿಗಳಲ್ಲಿ ಚರ್ಚೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಚರ್ಚೆ ನಂತರ ಮುಂದಿನ ಹೋರಾಟಕ್ಕೆ ಒಂದು ದಾರಿದೀಪವಾಗಿ ಒಂದು ಹೊಸ ಸಮಿತಿಯಾಗಿ ರಚನೆ ಆಗ್ತಾ ಇದೆ. ಅಲ್ಲಿ ballari ತಾಲೂಕಲ್ಲಿ ಬರುವಂಥ ಸಮಸ್ಯೆಗಳ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ಮುಂದೆ ಯಾವ ರೀತಿ ಸಂಘಟನೆ ಕಟ್ಟಬೇಕಂತೇಳಿ ಆ ಸಮಿತಿ ಮೂಲಕ ಚರ್ಚೆ ಮಾಡಿ ಮುಂದಿನ ಹೋರಾಟಗಳು ತಗೊಳ್ತೀವಿ. ಒಟ್ಟಾರೆಯಾಗಿ ಇವತ್ತಿನ ಸಮ್ಮೇಳನ ಒಂದು ಯಶಸ್ವಿಯಾಗಿ ಗಾಂಧಿ ಭವನದಲ್ಲಿ ಜರುಗಿದೆ ಅಂತೇಳಿ ಇಷ್ಟಪಡ್ತಾ ಇದ್ದೀನಿ.